ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನೀವೇನಾದರೂ ತರೀಕೆರೆ ಕಡೆ ಹೋದರೆ, ಅದರಲ್ಲೂ ತರೀಕೆರೆ ಮಾರ್ಗವಾಗಿ ಉಂಬ್ಳೆಬೈಲು, ಕೊಪ್ಪ ಕಡೆ ಏನಾದರೂ ಹೋಗ್ತಾ ಇದ್ದರೆ, ಮಾರ್ಗ ಮಧ್ಯದಲ್ಲಿ ನಿಮಗೆ ಒಂದು ಅದ್ಭುತವಾದ ಡ್ಯಾಮ್ ನೋಡೋಕ್ಕೆ ಸಿಗುತ್ತೆ. ಖಂಡಿತ ಈ ಡ್ಯಾಮ್ನ ನೋಡೋದನ್ನು ಮಿಸ್ ಮಾಡಬೇಡಿ, ಅಷ್ಟು ಚೆನ್ನಾಗಿದೆ. ನೀವು ತರೀಕೆರೆಯಿಂದ ಮುಂದೆ ಹೋಗ್ತಾ ಇದ್ದರೆ ಉಂಬ್ಳೆಬೈಲಿಗಿಂತ ಮೊದಲು ನಿಮಗೆ ಸಿಗುವಂಥದ್ದು ಲಕ್ಕವಳ್ಳಿ ಅಂತೇಳಿ ಊರು. ಈ ಲಕ್ಕವಳ್ಳಿಯಲ್ಲೇ ಇರುವಂಥದ್ದು ಭದ್ರಾ ಡ್ಯಾಮು. ನೋಡೋದಕ್ಕೆ ರುದ್ರ ರಮಣೀಯ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಮಳೆಗಾಲ ಅಂತೂ ಬಂದರೆ ತುಂಬಿ ಹರಿತಾ ಇರುತ್ತೆ ಯಾವಾಗಲೂ. ನೋಡೋದಕ್ಕೆ ಎರಡು ಕಣ್ಣು ಸಾಲದೆ ಅಂತಾರಲ್ಲ, ಆ ರೀತಿಯಾಗಿ ಇರುತ್ತೆ. ಪ್ರಕೃತಿಯ ಮಧ್ಯೆ ಇರೋದ್ರಿಂದ ಇನ್ನಷ್ಟು ಸುಂದರವಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆದರೆ ಜಲಾಶಯ ನೋಡೋಕೆ ಹೋದಾಗ ಖಂಡಿತವಾಗ್ಲೂ ಸ್ವಲ್ಪ ಜಾಗ್ರತೆ ವಹಿಸಿ. ನೀರು, ಬೆಂಕಿ, ಗಾಳಿ ಇದೆಷ್ಟು ಸುಂದರವಾಗಿರುತ್ತೋ ಅಷ್ಟು ಅಪಾಯ ಕೂಡ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ದೂರ ನಿಂತು ನೋಡಿ. ಹಾಗೆಯೇ ನೋಡೋದಕ್ಕೆ ಕಣ್ಣಾಯಿಸದಷ್ಟು ಉದ್ದಕ್ಕೂ ನೀರು ಕಾಣ್ತಾ ಇರುತ್ತೆ ನೋಡಿ. ಈ ರೀತಿಯಾಗಿ ಇದು ಮುಂದಕ್ಕೆ ಹರಿದು ಹೋಗುತ್ತೆ ಈ ನೀರು. ಈ ಡ್ಯಾಮು ಹತ್ತಿರದಿಂದ ನೋಡಿದಾಗ ಎಷ್ಟು ಚೆನ್ನಾಗಿರುತ್ತೋ ಹಾಗೆ ದೂರದಿಂದ ನೋಡಿದಾಗ ಇಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ ಪ್ರಕೃತಿಯ ನಡುವೆ. ಈ ರೀತಿಯಾಗಿ ಹರಿದು ಹೋಗುವ ನೀರು ಎಷ್ಟೋ ಹೊಲಗದ್ದೆಗಳಿಗೆ, ತೋಟಗಳಿಗೆ ಆಸರೆಯಾಗಿ ಕೂಡ ಇದೆ. ಇದು ರೈತರ ಆಧಾರ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರ್ದು. ಪ್ರಕೃತಿಯ ನಡುವೆ ಇರುವಂಥ ಈ ಡ್ಯಾಮ್ ನೋಡೋದಕ್ಕೆ ಖಂಡಿತವಾಗ್ಲೂ ನೀವು ಮರಿಬೇಡಿ ಆಯಿತಾ. ಹಾಗೆ ನೀವು ಡ್ಯಾಮ್ ನೋಡಿ ಮುಂದೆ ಹೋಗ್ತಾ ಇದ್ದರೆ ನಿಮಗೆ ಸುಂದರ ದೃಶ್ಯಗಳು ಕಣ್ಣಿಗೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಪ್ರಕೃತಿಯ ನಡುವೆ ಕಾಡಿನ ಮಧ್ಯೆ ಪಯಣ ಮಾಡ್ತಾ ಇದ್ದರೆ ತುಂಬ ಖುಷಿ ಕೊಡುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲಾ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.